ಸ್ನೇಹಿತರೆ, ಜೀವನದಲ್ಲಿ ಕಷ್ಟ ಅನ್ನೋದು ಶಾಶ್ವತವಾಗಿರಲ್ಲ. ಪ್ರತಿಯೊಬ್ಬರ ಜೀವನದಲ್ಲೂ ಒಂದಲ್ಲ ಒಂದು ಕಷ್ಟ ಬಂದೇ ಬರ್ತದೆ. ನಿಜ ಜೀವನ ಹೇಗೆಂದರೆ, ಕಾಲು ಒದ್ದೆಯಾಗದೆ ನದಿ ದಾಟ್ಬೋದು, ಆದರೆ ಕಣ್ಣು ರೆಪ್ಪೆ ಒದ್ದೆಯಾಗದೆ ಜೀವನ ನಡೆಸೋಕ್ಕಾಗಲ್ಲ. ಕಷ್ಟ ಅನ್ನೋದು ಬಡವ ಶ್ರೀಮಂತ ಎಲ್ಲರಿಗೂ ಬರ್ತದೆ. ಕಷ್ಟ ಬಂದ ಸಮಯದಲ್ಲಿ ನಾವು ಹೇಗೆ ಅದನ್ನು ನಿಭಾಯಿಸ್ತೀವಿ ಅನ್ನೋದು ಮುಖ್ಯ. ನಿಮಗೊಂದು ಉದಾಹರಣೆ ಕೊಡ್ತೀನಿ. ನಮ್ಮ ದೊಡ್ಡ ಹಾಗೂ ಚಿಕ್ಕ ಆಸೆಗಳನ್ನ ಚಂದ್ರ ಹಾಗೂ ನಕ್ಷತ್ರಗಳಿಗೆ ಹೋಲಿಸಿದರೆ, ಮೋಡ ಕವಿದ ಸಮಯದಲ್ಲಿ ಚಂದ್ರ ಕಾಣಿಸೋದಿಲ್ಲ, ಅಲ್ಲೊಂದು ಇಲ್ಲೊಂದು ನಕ್ಷತ್ರ ಮಾತ್ರ ಕಾಣಿಸ್ತದೆ. ಆ ನಕ್ಷತ್ರವನ್ನು ನೋಡಿ ಖುಷಿ ಪಡಬೇಕು. ಅದನ್ನು ಬಿಟ್ಟು ಚಂದ್ರ ಕಾಣಿಸಿಲ್ಲ ಅಂತ, ಅಂದರೆ ನಮ್ಮ ದೊಡ್ಡ ಕನಸು ನೆರವೇರಿಲ್ಲ ಅಂತ ಕೆಟ್ಟ ನಿರ್ಧಾರ ತೆಗೆದುಕೊಂಡು ಮುಂದೊಂದು ದಿನ ಮೋಡ ಮರೆಯಾಗಿ, ಅಂದರೆ ನಮ್ಮ ಕಷ್ಟ ದೂರವಾಗಿ ದೊಡ್ಡ ಕನಸು ನೆರವೇರುವ ಸಮಯ ಬಂದಾಗ ಅದನ್ನು ನೋಡೋಕ್ಕೆ ನೀವೇ ಇಲ್ಲ ಅಂದರೆ ಕಂಡ ಕನಸಿಗೆ ಬೆಲೆ ಸಿಗೋದು ಯಾವಾಗ? ಹಾಗೂ ನೆರವೇರಿಸಿದ ಕನಸನ್ನು ಖುಷಿ ನೋಡಿ ಖುಷಿ ಪಡೋದು ಯಾರು? ಜಗತ್ತೇ ಹಾಗೆ. ನಿಮ್ಮಲ್ಲಿ ಒಂದು ಪಾಸಿಟಿವ್ ಮೈಂಡ್ಸೆಟ್ ಅಥವಾ ಗತ್ತು ಇಲ್ಲಾಂದರೆ ಆ ಜಗತ್ತನ್ನು ಗೆಲ್ಲೋಕೆ ಆಗಲ್ಲ. ಕಷ್ಟ ಬಂದ ಸಮಯದಲ್ಲಿ ಸಂಯಮದಿಂದ ನಡೆದುಕೊಂಡು ದೊಡ್ಡ ಸಾಧನೆ ಮಾಡಿದ ಅಬ್ದುಲ್ ಕಲಾಂ, ರಾಜ್ಕುಮಾರ್, ಧೋನಿ, ವಿರಾಟ್, ರವಿ ಬಸ್ರೂರ್ ಇವರೆಲ್ಲ ನಮಗೆ ಉದಾಹರಣೆ. ಹೇಗೆ ನಮ್ಮ ಜೀವನದಲ್ಲಿ ಕೇಳದೆ ಏನೂ ಸಿಗೋದಿಲ್ವೋ ಹಾಗೆ ಸಂಯಮದಿಂದ ಕಾಯದೆ ಏನೂ ಸಿಗಲ್ಲ. ಸ್ನೇಹಿತರೆ, ನನ್ನ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಕೂಡ ಮಾಡ್ಬೋದು. Thank you.